ವಿಕ್ರಮನೋಳು ಪ್ರಚಂಡನಂತನಿಸಿದ ಹನುಜ
ಭಲೇ
ಛಟ ಸ್ಫುಟ ದುದ್ಭಟ ಹಾರುಬುಟಕ್ಕೆ ಖಾರ ಮುಗಿಲಿನಿಂದ ಹೊರಹೊಮ್ಮುವ ಜ್ವಾಲೆಯಿಂದ ದಿಕ್ಕು ದೇವತೆಗಳ ಗರ್ಭಾಬ್ದಗಳ ಗದ್ದು ಕಲಕುವಂತೆ
ಭಲೇ
ಜಗತ್ತದಳ ಅವರೇ ಪಾಲಕರ ಕಂಠರ ಕೊಳವೆಗಳನ್ನು ಕಿತ್ತು ಬಿಡುವೆ.
ಹಾ
ಅನುಜ,
ಭಲೇ
ಪಾಪಾಗ್ನಿ ಅರ್ಥಗಳ ಪರ್ವತಗಳು ಬಿಟ್ಟವು.
ಭಲೇ
ಈ ಎನ್ನ ಕರಾವಲದ ಜಳಪಿಗೆ ಸೂರ್ಯನ ಪ್ರಕಾಶವು ಅಡಗಿತು. ಎನ್ನ ಹೆದಬಲದ ಕುಟಿಮೀಸೆಯ ಕಾಂತಿಯ ಕಾರ್ಗತ್ತಲೆಗೆ ಬಣ್ಣವನ್ನು ಧಿಕ್ಕರಿಸಿತು.
ಭಲೇ
ಮಂಡಲಕ್ಕೆ ಬಣ್ಣ ಮುತ್ತಿಕೊಂಡಿತು.
ಹಾ
ಇಂಥ ಮಹಾಪರಾಕ್ರಮಿ ಮುಂದೆ ಆ ಭಂಡರಾದ ಅಮರರು ನಮ್ಮೆದುರಿಗೆ ನಿಲ್ಲುವರೇನು ಹನುಜ?
ಭಲೇ
ನೋಡು ವೈಕುಂಠ ಲೋಕ. ಆ ಲೋಕದ ಅರಸು ಆ ವಿಷ್ಣುವಿನಂಬ ತನ್ನ ಸತಿಮನೆಗಳಾದ ಲಕ್ಷ್ಮೀಗಳೊಂದಿಗೆ ಹಟ್ಟಹಾಸದಿಂದ ಮೆರೆಯುತ್ತಾ ಲೀಲಾ ವಿನೋದವನ್ನು ಹಾಡುತ್ತಿರುವನಂತೆ.
ಭಲೇ
ಫಲ ಫಲ ಅವನ ಸಂಪದಕ್ಕೆ ನಾನು ಹೀಡಗಾಣೆ.
ಹಾ
ಇವರು ನಮ್ಮ ಕುಲದವರಾದ ಭಸ್ಮಾಸುರ, ಮೂಕಾಸುರ, ಉಳಿದ ಅನೇಕ ಸೂರರು ಅವನಿಂದ ಹತರಾದರು.
ಭಲೇ
ನಡೆಸಿಕೊಂಡರೆ ದಕ್ಕಂಡ ಊರಿಗೆದ್ದು ಬ್ರಹ್ಮರಂಧ್ರದ ಪರ್ಯಾಂತರದೆ ವ್ಯಾಪಿಸಿಕೊಳ್ಳುವುದು.
ಭಲೇ
ಅನುಜ, ಆದ ಕಾರಣ ಬಪ್ಪರ ವೈಕುಂಠವನ್ನು ಸುಟ್ಟು ನಷ್ಟ ಮಾಡಿ ಅವನ ಅಟ್ಟಹಾಸವನ್ನು ಅಡಗಿಸುವೆನು.
ಅಗ್ರಜ, ಭಲೇ
ಶಕ್ತಿ ಸೂದನ ಮಹಾರಾಜನಂದ ವೀರಾದ ವೀರ ಅಸರಕುಲ ಕುಟಾರ ಅಸರಕುಲ ಚಕ್ರೇಶ್ವರನಿಗೆ ಈ ಲೋಕದಲ್ಲಿ ಎದುರಿಲ್ಲ ಒಂದು ಜಯ ಭೇರಿಯನ್ನು ವಂಚಿಪಿಸೋದರ ಈ ವೈಕುಂಠವನ್ನು ಸುಟ್ಟು ನಷ್ಟ ಮಾಡೋಣ ಈ ಕ್ಷಣ.
ಪ್ರಾಣೇಶ್ವರ, ಇದು ಏನು ಅದ್ಭುತವಾದ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ.
ಪ್ರಾಣೇಶ್ವರಿ, ಆ ಧ್ವನಿ ನಮ್ಮೇನೇನು ಮಾಡುವುದು ಕಾಂತೆ?
ಈ ಭಯಂಕರವಾದ ಧ್ವನಿ ಕೇಳಿ ನನಗೆ ಭಯವಾಗುತ್ತಿರುವುದು.
ನೀನ್ ಎಷ್ಟು ಮಾತ್ರ ಭಯಪಡಬೇಡ ಕಾಂತೆ.
ಅಯ್ಯೋ ಪ್ರಾಣಪತಿ,
ನಾನಿರ್ಲಿಕ್ಕೆ ನಿನಗೆ ಬಂದ ಭಯವೇನು ಕಾಂತಿ? ಅಹೇ ರಮಣಿ, ಹೇಳುವನಿ ಕೇಳು.
ಚೆನ್ನಾಗಿ ಹೇಳು,
ನಲ್ಲೇ ಓ ನಲ್ಲೇ ಹಂಗುವುದೇಕೆ, ಕೂಗುವುದೊಂಕೆ ಮನದೇ ಹಳುಕುವುದೇಕೆ? ನಲ್ಲೇ ಓ ನಲ್ಲೇ ಹಂಗುವುದೇಕೆ? ಅಹೇ ರಮಣಿ, ಹೇಳುವನಿ ಕೇಳು.
ಚೆನ್ನಾಗಿ ಹೇಳು ಕಾಂತ.
ಬಂದ ದೈತ್ಯರು ಯಾರೇ ಅವರಾಗಲಿ, ಬಿಡದೆ ಜಡಮತಿಗಳ ಕೆಡಹುವೇ ರಣದಲ್ಲಿ. ಬಿಡದೆ ಜಡಮತಿಗಳ ಕೆಡಹುವೇ ರಣದಲ್ಲಿ. ದಾನವ ಕುಲದವನು ಗೆಲ್ಲುವ ನಾವನು, ದಾನವ ಕುಲದವನು ಗೆಲ್ಲುವ ನಾವನು. ಬಳಿರೆ ಎನ್ನಯ ಮಹಿಮೆಗೆ ನಿಲ್ಲನು, ಶಾಂತಿ ತಾಳು ಮನದಲ್ಲಿ ನೀನು. ನಲ್ಲೇ ಓ ನಲ್ಲೇ ಹಂಗುವುದೇಕೆ, ಹೋಗುವ ನಲ್ಲೇ ಓ ನಲ್ಲೇ ಹಂಗುವುದೇಕೆ? ಅಹೇ ಮೋಹದ ರಮಣಿ, ಎನ್ನ ಮುದ್ದಿನ ಅರಗಿಣಿ, ಯಾರೋ ಘೋರ ಧ್ವನಿ ಮಾಡಿದವರು ನಮ್ಮನ್ನೇನು ಮಾಡಲಾರರು, ನೀನು ಭಯಪಡಬೇಡ.
ಪ್ರಾಣೇಶ್ವರ,
ಆ ಕೂಳ ರಕ್ಕಸರು ನಮ್ಮ ಹತ್ತಿರ ಬಂದಂತಾಯಿತು. ನಾನು ಹೋಗಿ ಆ ದುಷ್ಟರನ್ನು ಸಂಹರಿಸಿ ಬರುತ್ತೇನೆ. ನೀನು ಈ ಮಣಿಮಂಚದ ಮೇಲೆ ವಿಶ್ರಾಂತಿಯನ್ನು ತೆಗೆದುಕೋ ರಮಣಿ, ಸದ್ಗುಣ ಭರಣಿ.
ನಿನ್ನ ಇಷ್ಟದಂತಾಗಲಿ ಕಾಂತ.
ವಿಷ್ಣುವೆಂಬ ಕುಲ್ಲ ಸಾಗರದಲ್ಲಿ ಉದ್ಭವಿಸಿ ಲಕ್ಷ್ಮಿಯನ್ನು ಕೂಡಿಕೊಂಡು ಆದಿಶೇಷನ ಶಯನ ಮಾಡಿ ವೈಕುಂಠ ಪದವಿಗಳು ಮೆರೆಯುವುದಕ್ಕೆ ಬಿಟ್ಟಿದ್ದು ನಮ್ಮ ಹಿಂದಿನ ರಾಕ್ಷಸರದೇ ತಪ್ಪು. ರೇ ಗುಲ್ಲ,
ಎಲೈ ಮೂರ್ಖ,
ಸಮುದ್ರ ಮಥನ ಮಾಡಿದಾಗಲೇ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಆದರೆ ಅವರಲ್ಲಿ ಟಕ್ಕುತನ ಮಾಡಿ ಇಲ್ಲಿಯವರೆಗೆ ಉಳಿದಿರುವೆಯಲ್ಲ, ಇನ್ನು ಮೇಲೆ ನನ್ನ ಕೈಯಲ್ಲಿ ಉಳಿಯುವುದೇ ಸಾಧ್ಯವೇ ಇಲ್ಲ. ರೇ ಕುಲ್ಲ, ನೀನು ಯಾರೋ ಸೂರನಾಗಿ ಸಮರಂಗ ಮಾಡಿ ಗೆದ್ದಿರುವೆಯ?
ಎಲೈ ಬಂಡ,
ನಿನ್ನ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲೆ. ರೇ ಭ್ರಷ್ಟ,
ಎಲೈ ಮೂರ್ಖ,
ನೀನೇ ಅಂತ ಪರಾಕ್ರಮನಾಗಿದ್ದರ ಸಮರಕ್ಕಿನೆಲ್ಲ ಅದಮ ಹೊರ! ಇವನನ್ನು ಬಿಡುವನ ಪರಾಕ್ರಮ.
ಎಲ್ಲ ರಕ್ಕಸದ ಮನೆ ಏಳು ಚೆನ್ನಾಗಿ ಕೇಳು.
ಏ ಭಕ್ತ, ಅದೇನು ಚೆನ್ನಾಗಿ ಹೇಳು.
ದುರುಳರೆ ನಿಮ್ಮಯ ಸಿರಗಳು ಈಗ ತೆರೆದು ಬಿಡುವೆನೋ ಸಮರಾದಿ ಬೇಗ. ದುರುಳರೆ ನಿಮ್ಮಯ ಸಿರಗಳು ಹೇಗ. ಎಲ್ಲ ರಕ್ಕಸದ ಮನೆ ಚೆನ್ನಾಗಿ ಕೇಳು.
ಏ ಭಕ್ತ, ಅದೇನು ಚೆನ್ನಾಗಿ ಹೇಳು.
ಹದಮರೆ ನಿಮ್ಮಯ ಮದವನು ಮುರಿಯುವೆ, ನನ್ನ ಚಕ್ರದ ಸಿರಗಳ ತೆರೆಯುವೆ.
ಸರಿಗೆ ಬರ ಸ್ವಲ್ಪ ತಾಳು.
ಹದಮರೆ ನಿಮ್ಮಯ ಮದವನು ಮುರಿಯುವೆ, ನನ್ನ ಚಕ್ರದ ಸಿರಗಳ ತೆರೆಯುವೆ. ಬರದಲಿ ನಿಮ್ಮನು ಹತಗೊಳಿಸುವೆನೋ.
ಹಣ ಬಲ ಸುರಾರಿ.
ಇಲ್ಲ ರಕ್ಕಸದ ಮನೆ ಚೆನ್ನಾಗಿ ಕೇಳು.
ಏ ಭಕ್ತ, ಅದೇನು ಚೆನ್ನಾಗಿ ಹೇಳು.
ಬರದಲ್ಲಿ ನಿಮ್ಮನ ಹತಗೊಳಿಸುವೆನು. ದುರುಳರೆ ನಿಮ್ಮಯ ದುರುಳಯ ನಿಮ್ಮಯ ಹರಮರೇ. ಎಲೈ ದುಷ್ಟ ರಕ್ಕಸ, ಕೆಟ್ಟ ನುಡಿಯನ್ನು ನುಡಿದ ತಟ್ಟನೆ ಎನ್ನ ಕೈಯಲ್ಲಿರುವ ಈ ಸುದರ್ಶನ ಚಕ್ರಕ್ಕೆ ಆಹುತಿಯಾಗಬೇಡ.
ಯಾರಾಗವರು ಸ್ವಲ್ಪ ತಾಳು.
ಮದಾಂಧನಾದ ಹಿರಣ್ಯಕಶಪನ ಒಡಲು ಸೀಳಿದಂತೆ ನಿನ್ನ ಸೀಳಿ ಮಣ್ಣುಚ್ಚಿ ಬಿಡು ನೋಡ ರಕ್ಕಸ, ಬಿಡು ನಿನ್ನ ಕಕ್ಕಸ.
ಹೊಳಿಯ ಎಲ್ಲ ಈ ವಿಷ್ಣುವೇ, ಈ ದಿನ ಎಲ್ಲ ಕೈಯಲ್ಲಿ ಹೊಳೆಯುವುದು ಸಾಧ್ಯವೇ? ಈ ಕೋಟಳ್ಳೂರು ಎಂಬ ಸೂಸುತ್ತ ದಸ ದಸಗೆ ದಸ ದಸಗೆ ಗತ್ತಲೆಗೆ ಅಸಮ ಸರಗಳ ಬಿಡುವ. ಹಿಂದಕ್ಕೆ ಮೋಸ ಮಾಡಿ ಹಸುರನ್ನು ಕೊಂದ ರೀತಿಯಲ್ಲಿ ಈ ವಸತಿ ಜೋಳ ನಿನಗೆ ಹೆಸರಿಲ್ಲದಂತೆ ಹಸುರಮ್ಮ ನೀಗಿಸಿ ಬಿಡುವ. ನಿತ್ತರಿಗೋ ಸ್ಥಿತಿ ಪಾಲಕ ಸೂತ್ರಧಾರಕ ಮಾತುಗಳು ತೋರಿಸುವ ನಿನಗೆ ಅಮರರ್ಕ.
ಎಲೈ ದುಷ್ಟದಾನವ, ಬಿಡು ನಿನ್ನ ಗರ್ವವ.
ಏ ಕುಳ್ಳ,
ಕೊಟ್ಟ ಮಾತು ನಡೆಸಿದ ಭಕ್ತನಾದ ಬಲಿಚಕ್ರವರ್ತಿಯಂ ಪಾತಾಳಕ್ಕೆ ತುಳಿದೆ. ಅವನ ಭಕ್ತಿಗೆ ಮೆಚ್ಚಿ
ಏನಾಗುವುದು?
ಬಾಗಿಲಂ ಕಾಯ್ದೆ. ನರಕಾಸುರ, ಭಸ್ಮಾಸುರ, ಸೋಮಕಾಸುರ ಮೊದಲಾದ ಮಿಕ್ಕಿದ ರಕ್ಕಸರನ್ನು ಅವರವರ ಜನ್ಮಕ್ಕೆ ತಕ್ಕಂತೆ ಅವತಾರವನ್ನು ನಿರ್ನಾಮ ಮಾಡಿದೆ. ಎಲೆ ರಕ್ಕಸದ ಮನೆ, ಶ್ರೇಷ್ಠನಾದ ನಮ್ಮಂತ ರಕ್ಷಸಾಂತಕರ ಮುಂದೆ ಕಕ್ಕುಲದಿಂದ ಮಾತುಗಳನ್ನಾಡಿ ಕಾಯಬೇಡಿರಿ ಕಂಡಿರ ರಾತ್ರಿಂಚರವೇ.
ಯಾರು ಮಾಡುವರು ಸ್ವಲ್ಪ ಭಕ್ತ?
ಬಳಿದೆ ಎಲೈ ಕುಳ್ಳನಾದ ನಾರಾಯಣ, ಇಲ್ಲಿ ಯಾರ್ಯಾರಿಗರ ನಿನ್ನ ಸ್ಥಾನ?
ಎಲೆ ರಕ್ಕಸದ ಮನೆ, ಎಲೆ ಮೂರ್ಖ,
ಏ ಬೆಷ್ಟ, ಆಗಲೇ ನಿನ್ನ ಅಂಗಾಂಗಗಳೆಲ್ಲ ಗದ್ದಗದನೆ ನಡುಗುತ್ತಿರುವವು. ಈಗ ನಾನು ಬಿಟ್ಟ ಸತ್ಸಾಯುಧವನ್ನು ನಿತ್ತರಿಸಿಕೋ ಮೂಢಮತಿ. ನಮ್ಮೆದುರಿಗಿಲ್ಲದ ಮರಿಗಾಗ ಜಾಗೃತಿ. ಹದಮ ಮಾಡೋ ಸಂಗ್ರಾಮ ಮಾಡಿ ಬಿಡುವ ನೋಡಿ ನಿನ್ನನ್ನು ಈಗಿಂದೀಗಲೇ ನಿರ್ನಾಮ.
ಎಲೆ ರಕ್ಕಸದ ಮನೆ,
ಏ ಬೆಷ್ಟ,
ಜಾಗೃತೆಯಿಂದ ಎದ್ದಕ್ಕೆ ನಿಲ್ಲಿರಿ.
ಅದೇ ಪ್ರಕಾರವಾಗಿ ನಿಲ್ಲು.
ಭರೇ ಭರೇ
ಎಲ್ಲ ಸಾರಥಿ
ದೇವ,
ಈ ಗರ್ವಿಷ್ಠರಾದ ರಕ್ಕಸದ ಮರಿಗೆ ಯಾವ ಜೀವಿಗಳಿಂದ ಮರಣ ಬಾರದಂತೆ ಆ ಚಂದ್ರಮೌಳಿ ವರವನ್ನು ಕೊಟ್ಟಿರುವನು.
ಹಾ
ಆದ ಕಾರಣ ಅವರ ಮರ್ವವನ್ನರ್ತು ನಾನು ಕಾಣದಂತೆ ಮಾಯವಾದನು.
ಹಾ
ಆದರೆ ಮುಂದೆ ಇವರನ್ನು ಸಂವರಿಸುವುದಕ್ಕೆ ತಕ್ಕ ಯೋಚನಾ ಮಗ್ನನಾಗಿರುವನು.
ಹಾ
ಆಲೋಚನೆ ಮಾಡಿ ಈ ಮೂರ್ಖರ ರುಂಡಗಳನ್ನು ಚೆಂಡಾಡದಿದ್ದರೆ ರಾಕ್ಷಸಾಂತಕನೆಂಬ ಹೆಸರಿನಾತಕ್ಕೆ. ಎಲ್ಲ ಸಾರಥಿ, ಅತಿ ಜಾಗೃತಿ.
ತಮ್ಮ ಅಪ್ಪಣೆಯಿಂದಾಗಲಿ ದೇವ ಮಹಾನುಭಾವ.
ಸಾರಥಿ,
ಭವತಿ
ಎಲ್ಲ ಕಾರ್ಮಕದ ದಪ್ಪಿಗೆ ತಡಿಗಲಾರದೆ ಆ ದೃಷ್ಟಿವು ನಮ್ಮ ಭ್ರಷ್ಟನ ಮಾಯವಾಗಿ ಓಡಿ ಹೋದರೆ ನಾನೇ ಸಂರಕ್ಷಣಾ ಕರ್ತನೆಂದು ಮೆರೆಯುತ್ತಿದ್ದ ಅದುಮನಾದ ಶ್ರೀಹರಿಯೋ.
ಹರೇ,
ಈ ಶಕ್ತಿ ಸೂರ್ಯನ ನೇಡಿಗೆ ಫಲಾನಿಗೆ ಮೈಕೊಟ್ಟನಂದು ಈ ಜಗವೆಲ್ಲ ಕೊಂಡಾಡುವಂತೆ ಜೈಬೇರಿಯನ್ನು ಸಾರಿಸಿ ಅದು ಜಾಗೃತಿ.
ಅದೇ ಪ್ರಕಾರವಾದ ಭೂಪತಿ.
ಅಹೇ ಸಾಗರನ ಸುತ್ತೆ ಸೌಭಾಗ್ಯದಾತೆ, ನಿನಗೆ ತಕ್ಕ ಆ ವೇಡಿ ವಿಷ್ಣುವಿನ ಮೇಲೆ ಬೆಟ್ಟೆ. ಇನ್ನ ಮೇಲೆ ನಾನಾಗುವುದನ್ನು ಗಡು ಪರಾಕ್ರಮ ಶೌರ್ಯಾನ್ವಿತನ ಜೊತೆ ಇನ್ನೇತಕ್ಕೆ ತಡ ಮಾಡುವೆ? ಬಾ ಬಾ ಬೈಲಿಗೆ ನಿನ್ನ ಅಚ್ಚುಮೆಚ್ಚಿನ ಪ್ರಿಯ ಸುಂದರನ ಬಂದಿರುವನು. ಎಲ್ಲ ಒಡಲು ಒಂದು ಚಂದದಿಂದ ಮಾತನ್ನಾಡು, ನಿನ್ನ ಭಯವನ್ನು ಬಿಡು. ಇನ್ನ ಮೇಲೆ ನೀನಾಗುವ ಎನ್ನಿಗೆ ಪ್ರೀತಿಗೆ ಸತಿ, ನಾನಾಗುವನೋ ನಿನಗೆ ಪ್ರೇಮದ ಪತಿ. ಒಂಟಿಯಾಗಿ ಕೈಗೆ ಸಿಕ್ಕ ನಿನ್ನಂಥ ಸುಂದರ ನಾರಿ ಮಣಿಗಳನ್ನು ಮನವೊಲಿಸಿ ಕರೆದೊಯ್ಯದ ಪತಿ.
ಏ ಸುಂದರಿ, ಇನ್ನು ಮೇಲೆ ಮರೆತು ಬಿಡು ಹಾವೇನು ವಿಷ್ಣುವಿನ ಮೇಲೆ ಭ್ರಾಂತೆ. ನಾನೇ ನಿನಗೆ ತಕ್ಕ ಸೂರನ್ ಧರಿ. ಫಲಿದೆ ದಿಟ್ಟಾದ ದಿಟ್ಟ ಲೋಹವನ್ನು ಸಿಂಹಾಸನಕ್ಕೆ ನೀನು ನನ್ನ ಏನಾದರೆ ಬೇಡ. ಈ ಕ್ಷಣವೇ ನಿನ್ನ ಮನದಾಸೆ ಒಮ್ಮೆ ಈಡೇರಿಸುವೆ. ನಿನಗೆ ಬೇಕಾದರೆ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿ ತಂದು ಕೊಡಲೆ. ಇಲ್ಲವೇ ರಂಭಾ, ಊರ್ವಶಿ, ಮೇನಕಿ, ತಿಲೋತ್ತಮೆರಮ್ಮ ಸುರ ನಾರಿಯರನ್ನ ಕರೆತರಿಸಿ ನಿನ್ನ ಚಾಕರಿಕೆ ನಿಲ್ಲಿಸಲೇ. ನಿನ್ನ ಮನದೊಳದ ಭಯಪಡದ ನಮ್ಮ ಲೋಹಾವತಿ ಪಟ್ಟಣಕ್ಕೆ ಪ್ರಯಾಣವನ್ನು ಮಾಡು ಸುಂದರಿ. ನೀನಾಗದರೆ ಜೀವಿಗೆ ಮನೆಯನ್ನು ಸಾಬರಿ.
ಆಹೋ ಅಣ್ಣಯ್ಯ,
ಸುಂದರಿ,
ನೀನು ದಾರು?
ನಾನು ವೀರಾದಿ ವೀರ ಶಕ್ತಿ ಸೂದನನು.
ಇಲ್ಲಿ ಏತಕ್ಕಾಗಿ ಬಂದಿರುವಿ?
ನಿನ್ನನ್ನು ಎಳೆದುಕೊಂಡು ಹೋಗುವುದಕ್ಕೆ ಬಂದಿರುವನು.
ನಾನು ಮಾಡಿದ ಅಪರಾಧವಾದರೆ ಏನು?
ನಿನ್ನ ಗಂಡನಾದ ಮಾಡಿರುವನ ಅಪರಾಧವು.
ನನ್ನ ಗಂಡನ ಅಂತ ಅಪರಾಧ ಏನು ಮಾಡಿರುವನು?
ನಿನ್ನನ್ನು ಎಳೆದುಕೊಂಡು ಹೋದರೆ ನಾವಿದ್ದಲ್ಲಿಗೆ ಬರುವರು ಸುಂದರಿ.
ಅಣ್ಣಯ್ಯ, ಎನ್ನ ಗಂಡನ ಮಾಡಿದ ತಪ್ಪಿಗೆ ನನ್ನನ್ನು ಕಾಡುವುದು ನಿಮಗೆ ನ್ಯಾಯವಾಗಿ ತೋರುವುದೇ?
ಸುಂದರಿ, ಅದೇ ಯಾತಕ್ಕೆ ನ್ಯಾಯವಲ್ಲ ಸುಂದರಿ?
ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು.
ನ್ಯಾಯವೇನೋ ದಾನವೇಂದ್ರನೇ ನೀನು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಅಣ್ಣಯ್ಯ, ಚೆನ್ನಾಗಿ ಕೇಳು. ವಿಷ್ಣುವಿನ ಸತಿ ಶ್ರೇಷ್ಠ ನಾರಿ, ನಿಮ್ಮ ಪಾಲಿಗೆ ಹಿರಿಯ ಮಾರಿ. ಅಣ್ಣಯ್ಯ, ಚೆನ್ನಾಗಿ ಕೇಳು. ವಿಷ್ಣುವಿನ ಸತಿ ಶ್ರೇಷ್ಠ ನಾರಿ, ನಿನ್ನ ಪಾಲಿಗೆ ಹಿರಿಯ ಮಾರಿ. ಜರಿಯಬೇಡಿರಿ ಮದವ ಏರಿ, ಜರಿಯಬೇಡಿರಿ ಮದವ ಏರಿ, ಕಾಣ್ವೆಯ ಮನಪುರಿ, ಕಾಣ್ವೆಯ ಮನಪುರಿ. ನ್ಯಾಯವೇನೋ ದಾನವೇಂದ್ರನೇ ನೀನು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಓಹೋ ಅಣ್ಣಯ್ಯ, ಎನ್ನ ಪತಿ ಇಲ್ಲದ ಸಮಯದಲ್ಲಿ ಬಂದು ಪರ ಸತಿಯರಾದ ಎನ್ನನ್ನು ವ್ಯತಿಪಡಿಸುವುದು ನಿನಗೆ ತರವಲ್ಲ.
ಸುಂದರಿ, ಅದು ಯಾತಕ್ಕೆ ತರವಲ್ಲ ಸುಂದರಿ?
ಇದೋ ನಿನಗೆ ಕರಮುಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು.
ನೀನು ಎಷ್ಟು ಬೇಡಿಕೊಂಡರೆ ನಿನ್ನ ಬಿಡುವುದಿಲ್ಲ ಸುಂದರಿ.
ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ.
ಎಲೆ ಲಕ್ಷ್ಮಿಗೆ ಆ ಪಕ್ಷಿ ವಾಹನದ ಹೆಸರೆತ್ತದರೆ ನಿನ್ನ ಕುಕ್ಷಿಯ ಭಗದ ಸಾಗರಕ್ಕೆ ಎಸಿಗೆ ಮಹಾಪಕ್ಷ ವಹಿಸಿ ಭಿಕ್ಷಕನಾದ ಶಂಕರನ ಅಡ್ಡ ಬಂದರೆ ಅವಳಿಗೆ ನಾನೇ ಅಧ್ಯಕ್ಷನಾಗುವೆ. ಈ ಸ್ಥಿತಿಗಳು ನಮ್ಮಿಬ್ಬರಿಗೆ ಸರಿ ಸಾಮಾನ್ಯ ಪರಾಕ್ರಮಗಳೆಲ್ಲ ನಾರೇ. ನಿನ್ನ ಗಂಡನಾದನೋ ಎಣ್ಣೆ ಸರಿವಾದ ಪರಾರಿ.
ಎಲ್ಲೋ ದುರ್ಮಾರ್ಗನೇ, ಎಲ್ಲೋ ಬಂಡನೆ, ಬಾಯಿಗೆ ಬಂದಂತೆ ಬಗಳುವೆಯ?
ಏ ದುರ್ಮಾರ್ಗ, ಏ ಮೂರ್ಖನ, ಸಮಾಜವಾಗಿ ಮಾಡುವರು.
ಎಲ್ಲೋ ನೀಚಾತ್ಮನೆ, ಹೇಳುವನೆ ಕೇಳು.
ಏನೇ ಸತ್ಯ ಅದೇನು ಚೆನ್ನಾಗಿ ಹೇಳು.
ಕೋಳ ರಕ್ಕಸ ಎಂತ ಪೌರುಷ ಎನ್ನಲೇಕೆ ಈ ಪರಿರೋಷ. ಎಲ್ಲೋ ಅಧಮನೆ, ಚೆನ್ನಾಗಿ ಕೇಳು. ಕೋಳ ರಕ್ಕಸ ಎಂತ ಪೌರುಷ ಎನ್ನೊಳೇಕೆ ಈ ಪರಿರೋಷ. ಬಯಸಬೇಡ ಎನ್ನ ವಿರಸ, ಬಯಸಬೇಡ ಎನ್ನ ವಿರಸ, ಕೇಳು ದೈತೇಶ, ಕೇಳು ದೈತೇಶ. ನ್ಯಾಯವೇನೋ ದಾನವೇಂದ್ರನೇ ನೀನು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಎಲ್ಲೋ ದುರ್ಮಾರ್ಗನೇ, ಹೆಣ್ಣು ಮಕ್ಕಳೆಂಬ ಭಾವವಿಲ್ಲದೆ ತುಂಬಿದ ಸಭೆಯೊಳಗೆ ಬಾಯಿಗೆ ಬಂದಂತೆ ಬಗಳುವೆಯ?
ಏ ದುರ್ಮಾರ್ಗ, ನಿನ್ನ ಮರ್ಯಾದೆ ಕಡಿಯುವೆ ನೋಡು.
ನಿನ್ನ ದುರ್ಮಾರ್ಗದ ರೀತಿಯನ್ನು ಬಿಡು.
ನಿನ್ನ ದುರ್ಮಾರ್ಗ ರೀತಿಯನ್ನು ಬಿಡು.
ಈ ಸಭಾ ಸಜ್ಜನರು ನಿನ್ನನ್ನು ಮೆಚ್ಚಲಾರರು.
ಯಾತಕ್ಕೆ ಮೆಚ್ಚುವುದಲ್ಲ ಸುಂದರಿ?
ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಎಲೆ ಈ ಹುಚ್ಚ ಮುಂಡೆ,
ಎಲ್ಲೋ ಅಧಮನೆ,
ನುಡಿ ನುಡಿಗೆ ಕಡಿಬಿಡು ನುಡಿಗಳನ್ನಾಡುವುದು ಬಿಡುವಂದದ ಕಂಡ ಕಂಡಂತೆ ಮಾತನಾಡಿ ಎನ್ನಗೆ ಇಲ್ಲದ ಗೋಪಾದರವನ್ನು ಸುಂದರಿ, ಆ ನಿನ್ನ ಗಂಡನಾದ ಚಂಡನನ್ನು ನೆನೆಸಿಕೊಂಡು ಗೋಳಾಡಿ ಬೇಡ.
ಎಲ್ಲೋ ಅಧಮನೆ,
ನಿನಗೆ ಸುಖವಾಗಿ ಬಾಳಬೇಕೆಂಬ ಆಪೇಕ್ಷೆ ನಿನ್ನಲ್ಲಿದ್ದರೆ ಈ ಕಲಿಕೈಗಿರುವ ಶಕ್ತಿ ಇಲ್ಲವಾಯ್ತು. ಈ ಕ್ಷಣವೇ ನಿನ್ನ ಶಿರವನ್ನು ಹರಿಗಡಿಗೆ ನಿನ್ನ ಬಿಡಿಸಿಕೊಳ್ಳುವ ಫಲಟ್ಟನಾರು ತೋರು. ಎಲೆ ನಾರಿ ಕಠಾರಿ, ಮಾತಿನಲ್ಲಿ ಬಲಿ ಮಿಠಾರಿ, ಇಡೀ ನಮ್ಮ ಲೋಹವತಿ ಪಟ್ಟಣಕ್ಕೆ ದಾರಿ.
ಎಲ್ಲೋ ಪಾಪಾತ್ಮನೇ, ಎಲ್ಲೋ ಅಧಮನೆ, ಎಲ್ಲೋ ಬಂಡನೆ, ಹೇಳುವನು ಕೇಳು.
ಏ ಪಾಪಾತ್ಮ, ಏ ವ್ಯರ್ಥ, ಏ ಮೂರ್ಖ, ಅದೇ ಚೆನ್ನಾಗಿ ಹೇಳು.
ರಾಕ್ಷಸನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಲೋ ಪಾಪಾತ್ಮನೇ, ನಿನ್ನ ಜಂಬವನ್ನು ಕೊಚ್ಚಿಕೊಳ್ಳಬೇಡ.
ಏ ಪಾಪಾತ್ಮ, ನಿನ್ನ ಗಂಡ ಜಂಬವನ್ನು ಕೊಚ್ಚಿಕೊಳ್ಳಬೇಡ, ಅದೇ ಚೆನ್ನಾಗಿ ಹೇಳು.
ಹೇಳುವನು ಕೇಳು. ರಾಕ್ಷಸನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಅನ್ಯನಾರಿ ನಿಮ್ಮ ಸಹೋದರಿ, ಅನ್ಯನಾರಿ ನಿಮ್ಮ ಸಹೋದರಿ, ತಂಗಿ ಎಂದು ಕರೀದಾರಿ ಬಿಟ್ಟು ದೂರ ಸರಿ. ನ್ಯಾಯವೇನೋ ದಾನವೇಂದ್ರನೇ ನೀನು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಎಲ್ಲೋ ರೀತಿ ನೀತಿಲ್ಲದ ಕೋತಿಯೇ, ನಿನ್ನ ಅಜ್ಞಾನ.
ಏನೇ ಮೂರ್ಖ.